ಇವಾಗ ನಾನು ಒಬ್ಬಳೇ ಏನು ಮಾಡೋಣ? ಆ ಮನೆಯಾಗೆ ಒಬ್ಬಳೇ ಇರೋಕ್ಕಾಗಲ್ಲ. ಅದಕ್ಕೆ ಇಲ್ಲೇ ಇನ್ಮೇಲಿಂದ ಮನೆಯೆಲ್ಲ ಖಾಲಿ ಮಾಡ್ಕೊಂಬಂದು ನಮ್ಮ ಅಕ್ಕರ ಮನೆಯಾಗೆ ಇರ್ತೀನಿ. ಇಲ್ಲೇ ಇರ್ತೀನಿ ಕಣಕ್ಕ ನಿಮ್ಮ ಜೊತೆಗೆ. ನೋಡು, ಇವ್ನು ನನ್ನ ಗಂಡ ಹಿಂಗೆ ಮಾಡ್ದ, ಇವಾಗ ಅವಳು ತೆಗಿದಾನೆ, ಯಾರೂ ಇಲ್ಲ ನನಗೆ ನೋಡ್ಕೊಂಬರು. ಒಂದೆರಡು ದಿವಸ ನಿಮ್ಮ ಮನೆಯಾಗೆ ಇರ್ತೀನಿ ಅಂತ ಹೇಳ್ತೀನಿ. ಇವ್ರ ಮನೆಗೆ ಇತ್ಕೊಂಡು ಹೋಗ್ತೀನಿ ನಾನು ಸುಮ್ಮನೆ. ಅಕ್ಕ, ಅಕ್ಕ. ಏನು ರಂಗಿ, ಬಾರೆ. ಏ ಹೋಗಿ, ಒಬ್ಬಳೇ ಇರೋಕ್ಕಾಗಲ್ಲ. ನನಗಂತೂ ಬೇಜಾರಾಗೈತೆ ಮನೆಯಾಗ. ಇವ್ನಿಗೆ ಮಾಡ್ದಂಗಿಂದಲೂ ಏನು ಮಾಡಬೇಕೋ ಏನೋ ಒಂಥರ ಬೇಜಾರಾದಂಗೆ ಆಗ್ಬಿಟ್ಟೈತೆ. ಅದಕ್ಕೇ ನಾನು ಸುಮ್ಮನೆ ನಿಮ್ಮ ಮನೆಯಾಗೆ ಇರೋಣ ಅಂತ ಇದ್ದೀನಿ. ಎಲ್ಲಿಗೆ ಬರ್ತೀನಿ, ಎಲ್ಲಿಗೆ ಇರ್ತೀನಿ ಸುಮ್ಮನೆ. ನಮ್ಮ ಮನೆಯಾಗೆ? ಏ, ನಮ್ಮ ಮನೆಯಾಗೆ ಏನು ಬೇಡ, ಸುಮ್ಮನೆ ಇರು. ನಮ್ಮ ಮನೆಯಾಗೆ ಯಾಕೆ ಬರ್ತೀಯ? ಅಯ್ಯೋ, ನಿಮ್ಮ ಮಾಮ ಒಳ್ಳೆಯವನಲ್ಲ. ನಿಮ್ಮ ಮಾಮ ಬೈತಾನೆ, ಅಜ್ಜಿ ತಿಮ್ಮಜ್ಜಿ ಅವಳು ಒಳ್ಳೆಯವಳಲ್ಲ. ಆ ಹುಡುಗರ್ಗಿನ್ನ ಮದುವೆ ಆಗಿಲ್ಲ ಎರಡು ಹುಡುಗರ್ದು. ಅಯ್ಯೋ, ಆ ಅಜ್ಜಿ ಗೊಣ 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 ಅಂತಿರ್ತಾಳೆ ಮೊದಲೇ, ನೀನು ಕಂಡ್ರೆ ಆಗಲ್ಲ. ಬೇಡ, ಸುಮ್ಮನೆ ಅಲ್ಲೇ ಒಬ್ಬಳೇ ಇರು, ಮಾಡ್ಕೊಂಡು ಉಣ್ಣು. ಅಲ್ಲೇ ಒಬ್ಬಳೇ ಇರೋದು ಕಲಿ ಸುಮ್ಮನೆ. ಏ, ಇರೋಕ್ಕಾಗಲ್ಲ ನನಗೆ ಒಬ್ಬಳೇನೆ. ನಾನು ಅಲ್ಲೇ ನೀನು ನೋಡಿದೆ ಒಬ್ಬಳೇ ಇರೋಣ ಅಂತ ಹೇಳಿ ಆಗಲ್ಲ. ನೀವು ಒಬ್ಬಳೇ ಯಾರು ಇರ್ತಾರಪ್ಪ ಅನ್ನಿಸ್ತೈತಿ, ಬೇಜಾರಾಗ್ತೈತೆ, ಇರೋಕ್ಕಾಗಲ್ಲ. ಅದಕ್ಕೆ ನಾನು ನಿಮ್ಮ ಮನೆಗೆ ಇರೋಣ ಅಂತ ಇದ್ದೀನಿ ಸುಮ್ಮನೆ. ನಾನು ಇನ್ನೇನು ಸೈಟ್ನಲ್ಲಿ ಹೇಳಿದ್ದೀನಿ, ಬರ್ತಾರೆ ಅವರು, ದುಡ್ಡು ಕೊಟ್ಟು ಹೋಗ್ತಾರೆ. ಇನ್ನೇನು ಈ ತಿಂಗಳ ಕೊನೆಗೆ ಬರ್ತಾರಂತೆ, ಕೊಟ್ಟು ಎಲ್ಲ ರಿಜಿಸ್ಟರ್ ಮಾಡಿಸ್ಕೊಂತಾರೆ ಎಲ್ಲ. ನಾನು ನಿನಗೆ ಸಹಾಯ ಮಾಡಿದ್ದೀನಿ ತಾನೇ ಎಲ್ಲದಕ್ಕೂ, ನಮ್ಮ ಅಕ್ಕಯ್ಯ ಅಂತ ಹೇಳಿ ಎಲ್ಲ ಮಾಡಿದ್ಯಾ ಇಲ್ಲ ಅಂತಲ್ಲ. ಆದರೆ ಇವತ್ತು ನಾನು ಇವತ್ತು ಮನೆಯಾಗ ಇಕ್ಕೊಂಡ್ರೆ ನನ್ನ ಮಕ್ಳು ಬೇರೆ ಮದುವೆ ಆಗಿಲ್ಲ. ನೀನು ಬಂದು ಇಲ್ಲಿದ್ದರೆ ಯಾರು ಏನು ಕೊಡಲ್ಲ ಕಣೆ ರಂಗಿ. ನಾನು ಅದಕ್ಕೇನೆ ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಯಾಕೆ ಸುಮ್ಮನೆ ಗಳಮ್ಮ ಇಕ್ಕೊಂತೀನಿ ಅಂದು ನಾಳೆ ಹೊತ್ನಾಗ ಈಗ ಒಂದೇ ಮನೆಯಾಗಿದ್ದರೆ ಸುಮ್ಮನೆ ಕಿರಿಕಿರಿ. ಅದಕ್ಕೇನೆ ಅಂತ ಸುಮ್ಮನೆ ಯಾಕೆ, ಆ ಅಜ್ಜಿ ಒಳ್ಳಾಳಲ್ಲ. ಅದಕ್ಕಾಗಿನ ಸುಮ್ಮನೆ ನಿನ್ನ ಮನೆಯಾಗ ಅಲ್ಲೇ ಇರು. ಇಲ್ಲಾಂದ್ರೆ ಅವಳ ಜೊತೆಗೆ ಇರು, ಅವಳು ಹೋಗಿ ನಾಗಿಣಿ ಜೊತೆಗೆ. ಅಲ್ಲ ಕಣಕ್ಕ, ಯಾರನ್ನ ನಾನು ನುಗ್ಳಲ್ವೇ? ಹೋಗಿ ಅವಳ ಜೊತೆಗಿದ್ರೆ ಇಷ್ಟೊಂದೆಲ್ಲ ಹಾರಾಡ್ದೆ, ಹೋಗಿ ಅವಳ ಜೊತೆಗೆ ಇದೆಯಲ್ಲೇ ರಂಗಿ ಅಂತ ಎಲ್ಲರನ್ನು ಬೈಕೆಂತಾರೆ ನನ್ನ. ಇಷ್ಟೊಂದೆಲ್ಲ ಹಾರಾಡಿದ್ಲು, ಹೋಗಿ ಅವಳ ಜೊತೆಗೆ ಇದ್ದಾಳೆ ನಾಗಿಣಿ ಜೊತೆಗೆ ಅಂತೇಳಿ ಬೈಕೆಂತಾರೆ. ಅಯ್ಯೋ, ಬೈಕೆಂಡ್ರೆ ಬೈಕೆಂದ್ಳು, ಸುಮ್ಮನೆ ಚೆನ್ನಾಗಿರೋದು ನೋಡಿ ನೀನು. ಅಷ್ಟೇನೆ, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಅವಳು ತಗೋ ದುಡ್ಡು ಕಾಸು ಮಸ್ತಾಗೈತೆ, ಒಡವೆ ಪಡವೆ ಎಲ್ಲ ಮಾಡ್ಸವಳೆ. ಹಾಂ, ಮಸ್ತಾಗಿ ಎಲ್ಲ ಐತಿ. ಹೋಗಿ ಸುಮ್ಮನೆ ಅವಳ ಜೊತೆಗೆ ಇರೋದು ಕಲಿ. ಅವನು ಆಗಿರೋದೇ ಒಳ್ಳೇದು, ಸುಮ್ಮನಿರು. ನೀನು ಅವಳು ಎಲ್ಲರೂ ಒಂದೇ ಮನೆಯಾಗೆ ಇರ್ರಿ ಸುಮ್ಮನೆ. ಎಲ್ಲ ಮಸ್ತ ಮಾಡ್ಸವಳೆ, ದುಡ್ಡು ಮಸ್ತಾಗೈತೆ, ಎಲ್ಲ ಒಡವೆ ಮಾಡ್ಸವಳೆ ಮಸ್ತಾಗಿ, ದುಡ್ಡು ಅದು ಇದು ಮಸ್ತಾಗಿ ಇಕ್ಕೊಂಡವಳೆ ನಾಗಿಣಿ ಬುದ್ಧಿವಂತಿ. ಅಯ್ಯೋ, ಎರಡು ದುಡ್ಡು ಇಕ್ಕೊಂಡ್ರು ನಾನು ಇವಾಗ ಹೋಗಲ್ಲಿದ್ದರೆ ಒಂಥರ ನನಗೆ ಮರ್ಯಾದೆ ಇರಲ್ಲ ಕಣಕ್ಕ. ಈ ಮರ್ಯಾದೆ ಪರ್ಯಾದೆ ಅಂತದೆಲ್ಲ ಅಲ್ಲ, ನೀನೇನು ಯೋಚನೆ ಮಾಡೋಕೆ ಹೋಗ್ಬೇಡ. ಮರ್ಯಾದೆ ಅಂತ ಹೇಳಿ ಅದನ್ನೆಲ್ಲ ಯಾಕೆ ಯೋಚನೆ ಮಾಡೋಕೆ ಹೋಗ್ತೀಯಾ? ಅದನ್ನೆಲ್ಲ ಯೋಚನೆ ಮಾಡಿದ್ರೆ ನೀನು ಹಿಂಗಿರೋದೇ. ಹಾಂ, ಮರ್ಯಾದೆ ಗಿರ್ಯಾದೆ ಅಂತ ಎಲ್ಲ ಯೋಚನೆ ಮಾಡೋಕೆ ಹೋಗ್ಬೇಡ ನೀನು. ಏ ಹೋಗು, ಅಲ್ಲಿ ಯಾರು ಇರ್ತಾರೆ, ಅವಳು ಹೆಂಗೆ ಕೇಳೋಣ? ಹೋಗಿ ಕೇಳಿ ಸುಮ್ಮನೆ ಅಳ್ತಾಗ ಅಲ್ಲೇ ಇತ್ಕೊಂಡು ಹೆಂಗ ಬುದ್ಧಿವಂತಲ ಅಂದರೆ ಒಂದು ಹೋಯ್ತು, ಮಸ್ತಾಗಿ ಇಟ್ಕೊಂಡವಳೆ. ಅವಳಿಗೇನೇನು ಕಮ್ಮಿ ಇಲ್ಲ, ನೀನು ದುಡಿಯೋದೇ ಬೇಡ. ಹಾಂ, ಅವನು ದುಡಿಯೋದೇ ಬೇಡ.
ಕೆಲ್ಸಕ್ಕೆ ಹೋಗ್ತಾನಂತೆ ಕಣೆ ಗಂಡ ರಂಗಮ್ಮ, ನಿನ್ನ ಗಂಡ. ನೋಡು, ನಿಂತಾಗಿದ್ದಾಗ ಮಾತ್ರ ದುಡ್ದಾಗ್ತಿರ್ಲಿಲ್ಲ. ಅಲ್ಗನ್ವಾಗೆ ಯಾವ್ದೋ ಕೆಲ್ಸಕ್ಕೆ ಹೋಗ್ತಾನಂತ ಇವತ್ತು. ಮಾತಾಡ್ತಿದ್ರು ಗಂಡ ಹೆಂಡ್ತಿ ಇಬ್ರು. ಫೋನ್ನಾಗ ಯಾರ ತಗ ಮಾತಾಡ್ತಿದ್ರು. ಕೆಲ್ಸಕ್ಕೆ ಹೋಗ್ತಾನಂತೆ ಕಣೆ ರಂಗಿ ಇವತ್ತು ನಿನ್ನ ಗಂಡ. ದುಡ್ದಾಕ್ತೀನಿ ಬಿಡಕ್ಕ, ಅವಳಂತೂ ಕಟ್ಕೊಂಡಾಳು ದುಡ್ದಾಕ್ತಾನೆ. ನನಗೂ ದುಡ್ದಾಕ್ತಾನು, ನಾನು ಕಳಿಸ್ತಿರ್ಲಿಲ್ಲ ಅಷ್ಟೇ. ನಾನು ಹೋಗ್ತೀನಿ, ಚೆನ್ನಾಗಿ ದುಡಿಯ ನಮ್ಮ ಅಯ್ಯಪ್ಪ, ನನಗೆ ಕಳ್ಸೋಕೆ ಇಷ್ಟ ಆಗ್ತಿರ್ಲಿಲ್ಲ ಅಷ್ಟೇ. ಇವಾಗ ನಮ್ಮ ಮನೆಗೆ ಮಾತ್ರ ಬೇಡಮ್ಮ ರಂಗು, ನೀನು ಬೇಜಾರಾದ್ರೂ ಪರವಾಗಿಲ್ಲ, ನಾನು ಇದ್ದಿದ್ದಂಗೆ ಹೇಳ್ತೀನಿ. ನಮ್ಮ ಹುಡುಗರು ಮದುವೆ ಆಗಿಲ್ಲ, ಅವನಿಗೆ ಹೆಣ್ಣು ಹುಡುಕ್ತಾ ಇದ್ದೀನಿ. ಅದ್ರಾಗೆ ಇದ್ದಿದ್ದು ಇಂಥದ್ದೆಲ್ಲ ಐತೆ ಅಂತ ಅಂದರೆ ಯಾರು ಹೆಣ್ಣು ಕೊಡ್ತಾರೆ ಹೇಳು ನಿನ್ನೊಳಗಾಗಿನ? ಹಾಂ, ನೀನೇ ಹೇಳಮ್ಮ. ಹಾಂ, ಯಾರು ಕೊಡ್ತಾರೆ ಹೇಳು? ಯಾರು ಕೊಡಲ್ಲ ಕಣೆ. ಅದಕ್ಕೇನೆ. ಅಯ್ಯೋ, ನೀನು ನೋಡು ಹೆಂಗೆ ಹೇಳ್ತೀಯ. ನಾನೇನೇನು ಇಲ್ಲೇ ಇರಲ್ಲ, ಒಂದು 2 ದಿವಸದ ಮಟ್ಟಿಗೆ ಇರ್ತೀನಿ ಅಷ್ಟೇನೆ ಅಂತ ಹೇಳ್ತಾ ಇರೋದು. ಇಲ್ಲ ಇಲ್ಲ, ನೀನು ಬೇಜಾರಾದ್ರೂ ಪರವಾಗಿಲ್ಲ, ಇಲ್ಲಿ ಬೇಡ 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 ಬೇಡ. ಇವಳು ಇಲ್ಲಿ ಇರೋದು ಬೇಡ. ಇವಳು ಜಂಬ, ಇವಳು ಜಂಬ ಮಾಡೋಕ್ಕೆ ಇವಳು ಗಂಡ ಹಿಂಗೆ ಸರಿಯಾಗಿ ಮದುವೆ ಆಗಿರೋದು. ಹೋಗಿ ಕಳಿಸಿ ಹಸಿಕೆ. ನಮ್ಮ ಮನೆಯಾಗ ಏನೋ ಇರ್ಸ್ಕೊಂಡ್ರೆ ಅಂದ್ರೆ ಸುಮ್ಮನಿರಲ್ಲ ನೋಡ್ರಿ ಅಜ್ಜಿ, ನಾನು ಹೇಳಿರ್ತೀನಿ. ಇರಲ್ಲ, ಸುಮ್ಮನಿರು, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಮ್ಮ ಮನೆಯಾಗ ಇರಬೇಡಮ್ಮ ಅಂತೇಳಿ ನಾನು ಅದನ್ನೇ ಹೇಳ್ತಾ ಇರೋದು. ಸುಮ್ಮನಿರು, ಅದು ಯಾಕೆ ಹಂಗಾಡ್ತೀಯ ನೀನು? ನಾನು ಹೇಳ್ತಿಲ್ವಿ? ಅದಕ್ಕೆ ಮತ್ತೆ ಹೇಳು ಅಂತ ಹೇಳ್ತಾ ಇರೋದು. ಬೇಡ, ಇವಳು ಸವಾಸ ಬೇಡ, ಇಲ್ಲಿ ಇರಿಸ್ಕೋಬೇಡ. ಅವನೇನೆ ಇವಳು ನಮ್ದು ಅಲಮಾರಿ ಅಲ್ಲಿ ಮೋಸ ಮಾಡಿದ್ಲು. ಮೋಸ ಮಾಡಿ ಇವಾಗ ಇನ್ನೂ ಇನ್ನೂ ಏನೇನು ಮಾಡ್ಬೇಕಂತ ಇದ್ದಾಳೆ. ಇಲ್ಲಿ ಮನೆಯಾಗ ಮಾತ್ರ ಇವಳನ್ನ ಸೇರಿಸ್ಕೋಬೇಡ. ಆಯ್ತು ಬಿಡಮ್ಮ ತಾಯಿ, ಹೋಗ್ತೀನಿ ಬಿಡು. ಬೇಜಾರು ಮಾಡ್ಕೊಂಡ್ಲೆ ನಮ್ಮ ಮಾಡ್ಕೊಂಬ್ಳೆ ಬಿಡೆ ಭಾಗ್ಯಮ್ಮ, ಅವಳು ಒಳ್ಳಾಳಲ್ಲ, ಇಲ್ಲಿ ಇರಬಾರ್ದು ನೋಡು, ಹೇಳಿರ್ತೀನಿ. ನೀನಿನ್ನ ಇನ್ನಾನ ಇವಳು ನಿಕ್ಕೊಂಡು ಇನ್ನ ತಲೆಗೆ ತಂದ್ಕೊಂತೀಯ, ಇವಳು ನಿಕ್ಕೆ ಬೇಡ. ಏನು ನಾನೇ ಅದಕ್ಕೆ ನಮ್ಮ ಮನೆಗೆ ಇಕ್ಕೊಂಡು ಅದಕ್ಕೆ ನಾನು ಹೇಳಿದೆ. ನಮ್ಮ ಮನೆಯಾಗ ಏನಮ್ಮ ಅಪ್ಪನು ಸುಮ್ಮನಿರಲ್ಲ, ನಮ್ಮ ಅಜ್ಜಿನೂ ಸುಮ್ಕಿರಲ್ಲ, ನಮ್ಮ ಹುಡುಗರು ಬೇರೆ ಮದುವೆ ಆಗಿಲ್ಲ ಅಂತೇಳಿ ನಾನು ಅದಕ್ಕೇನೆ ಹೇಳಿದ್ದು. ಸುಮ್ಕಿರು, ಇದ್ದಿದ್ದಂಗೆನೆ ನಾನು ಹೇಳಿ ಕಳಿಸಿದ್ದೀನಿ. ಯಾಕೆ ಸುಮ್ಮನೆ ನಿಗಳೇ, ಒಂದು 2 ದಿನ ಇರ್ತೀನಿ ಅಂತ ಗೊತ್ತಾಳ, ಆಮೇಲೆ ಇಲ್ಲೇ ಇದ್ದರೆ ಆಮೇಲೆ ಅತ್ಲಾಗೆ ಹೋಗುವಂಬಕಲ್ಲ ಬಿಡುವಂಬಕಲ್ಲ. ಮೊನ್ನಿದ್ದಕ್ಕೆ ನಮ್ಮ ಅಯ್ಯಪ್ಪಂಗೆ ಬೈಕೆಮ್ಮನು. ಅವಾಗ ನೋಡಿದ್ರೆ ಅಲೆ ನೀವು ಅಲ್ಲದ್ ಮೋಸ ಮಾಡಿದ್ಲು, ಇವಾಗ ಸೈಟಿಂದ ಎಲ್ಲಿ ಮೋಸ ಮಾಡ್ತಾಳೋ ಏನೋ, ಬೇಡ ಬೇಡ ಅಂತ ನಮ್ಮ ಅಯ್ಯಪ್ಪನ ದಿನ ನನ್ನ ಅಯ್ಯೋ ಬೈಯೋದು ಬೈ ಬೈ. ಅದಕ್ಕೆ ನಾನು ಸುಮ್ಮನಾದೆ. ಬಿಡು, ಇವಳು ಅವನು ದುಡ್ದು ಹಾಕಾನು, ಸುಮ್ಮನೆ ದುಡಿಸ್ಕೋಬೇಕಾ? ದುಡಿಯಕ್ಕೆ ಕಳಿಸ್ದಾಗ ಮಂತಾಗೆ ಕುಂಡ್ರಿಸ್ಕೊಂಡು ಕುಕ್ಕೊಂಡಿದ್ಲು. ಅದಕ್ಕೆ ಅವ್ನು ಸರಿಯಾಗಿ ಮಾಡ್ದನ್ಕಣೆ. ನೀನೇನೇ ಅನ್ನೋದು ರಾಜಕ ನೋಡೋರು ತಂಗಿನ ಹೆಂಗೆ ಬೈಕೊಂಬತ್ತೆ ಅಂತ ನೀನು ಅಂದ್ಕೊಂಡ್ರು ಪರವಾಗಿಲ್ಲ, ಬೈಕೊಂಡ್ರು ಪರವಾಗಿಲ್ಲ ಭಾಗ್ಯಮ್ಮ, ನಾನು ಇದ್ದಿದ್ದಂಗೆ ಹೇಳ್ತೀನಿ. ಮತ್ತು ಯಾರ್ಗನಾಗಲಿ, ಅಯ್ಯೋ ನಾವು ಕುಕ್ಕಂಡೇ ಜೀವನ ಮಾಡ್ತೀವಿ, ನಾವು ಕುಕ್ಕಂಡೇ ಜೀವನ ಮಾಡ್ತೀವಿ ಅಂತ ಹೇಳಿ ತೋರಿಸ್ಕೊಂಬಳು, ತೋರ್ಗಣಿಕೆ ಮಾಡ್ಕೊಂಬಳು. ತೋರ್ಗಣಿಕೆ ಮಾಡ್ಕೊಂಡಿದ್ಕೆ ಹಿಂಗಾಗಿದ್ದು. ತೋರಿಕೆ ಜಾಸ್ತಿ. ಅಯ್ಯೋ ನಾವೇನು ದುಡಿಯಲ್ಲ, ಗಂಡ ಹೆಂಡ್ತಿ ಇಬ್ಬರು ದುಡಿಲಿಲ್ಲ ಅಂದ್ರೂ ನಂಬ್ತೀವಿ ಅಂಬಾಳ್. ಪಾಪ ಅವ್ನು ದುಡಿತಾನ ಕಣ, ಕೆಲಸಕ್ಕೆ ಹೋಗ್ತಾನಂತೆ, ಎಲ್ಲ ಕೆಲಸ ನೋಡ್ಕೊಂಬಂದವನಂತೆ. ಹೆಂಗ ನಾಗಿಣಿನ ಮದುವೆ ಆಗಿ ನಾನು ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡಿನಿ, ಚೆನ್ನಾಗಿ ಕಿತ್ಕೊಂಡು ನಾವು ಕೆಲಸ ಮಾಡ್ಕೊಂಡು ನಾವು ಮನೆಗಿನ ಕಟ್ಟೋಣ ಅಂತ ಹೇಳಿ ಹೇಳ್ತಿದ್ದ. ಕೆಲ್ಸಕ್ಕೆ ಹೋಗ್ತಾನಂತೆ, ದುಡಿತಾನಂತೆ ಅವನು ಒಳ್ಳೇನು. ಇವಳು ಹೆಚ್ಚಾಗಿ ನಾ ಹಿಂಗೆ ಇದು ಮಾಡಿದ್ದ ಅಷ್ಟೇನೆ, ಇವಳೇ ಹೇಳ್ಕೊಡಾಳಂತೆ ಈ ಕಳ್ತನ ಮಾಡ್ಕೊಂಬ ಅಂತವು. ಅಲ್ಲ, ನಾನು ಇದ್ದಿದ್ದಂಗೆ ಹೇಳ್ತೀನಿ, ನನ್ನ ತಂಗಿ ಬುದ್ಧಿನೇ ನನಗೆ ಇಷ್ಟ ಆಗಲ್ಲ. ಅವಳೇನೆ ಅವನ್ನ ಕೆಲ್ಸಕ್ಕೆ ಹೋಗೋಣ, ಕೆಲಸ ಮಾಡೋಣ, ಬೇಡ ಬೇಡ ಅಂತ ಹೇಳಿ ತಪ್ಪಿಸಿದ್ದ ಅವಳೇನೆ ಕಾಣೆ. ದುಡಿಯಪ್ಪ, ಹೋಗಿ ದುಡಿ, ದುಡಿಲಿಲ್ಲ ಅಂದಮೇಲೆ ಹೆಂಗಾಗುತ್ತೆ ಅಂತ ಕಳಿಸ್ಬೇಕು ತಾನೆ. ಹಾಂ, ಹೋಗಿ ಕೆಲ್ಸಕ್ಕೆ ಕಳಿಸ್ದಂಗೆ ಇಲ್ಲದ ಥರ ಮಾಡ್ಕೊಂಡು ಇಲ್ಲಿ ಮನೆಯಾಗ ಇಟ್ಕೊಂಡು ಇಲ್ಲದ್ ಮಾಡ್ದಾಳ ಅವಳು. ಅದಕ್ಕೆ ಮತ್ತೆ ಇಲ್ಲದ್ದು ಇಂಥ ತಲೆ ಕೆಡ್ಸ್ಕೊಂಡು.
ಬೇಡತ್ತ ಹೋಗ್ಲ. ಒಬ್ಬಳೇ ಇದ್ರ ಸುಮ್ಮನೆ ಒಬ್ಳೆ ಮಾಡ್ಕೊಂಡು ಉಂಡ್ರಾತು. ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಕೆಲ್ಸಕ್ಕೆ ಹೋಗ್ಬೇಕು. ಹೋಗಿ ಮನೆ ಬಾಡಿಗೆ ಎಲ್ಲ ಕಟ್ಕೊಂಡು ಇರು ಅಂತ ಹೇಳಿದೀನಿ. ಅದೇ ಸಾಕು ಇವಾಗ. ಅದು ಇದು ಯಾವನ ದುಡ್ಡು ಬರ್ತಿರ್ತವೆ, ಬರೀ ಪುಕ್ಸಟ್ಟೆವ ಅವ್ರು ಇವ್ರ ಇಸ್ಕೊಂತಾಳೆ. ಈ ದಿನ ಹೆಂಗೆ ಜೀವನ ಮಾಡ್ತಿದ್ಲ ಹಂಗೆ ಮಾಡಿರ ಈಗಲೂ. ಒಬ್ಳೇನೆ, ಒಬ್ಳೆ ಇರೋಕೆ ಭಯವಾಗುತ್ತೆ ಅಂತಾಳೆ. ನಾನು ನಮ್ಮ ಹುಡುಗರ ದಿನ ಮದುವೆ ಮಾಡಬೇಕು, ಹೆಂಗೆ ಏನು ಅತ್ತ ಅಂತ ನಮಗೆ ಚಿಂತೆ ಆಗೈತಿ. ತೆಗಿ ಇವಾಗ ನಮಗೆ ಹೇಳ್ಕೆಮಕ್ಕಾಗಲ್ಲ ಕಣೆ ಬಗ್ಗೆ ಕಷ್ಟನ ಹೇಳ್ಕೊಂಡ್ರು ನಗ್ತಾರೆ. ಇವಾಗ ನೋಡ, ಗಿರ್ಜಿಂಬೆ ಮೇಲೆ ಆ ಪಾಟಿ ಆಡೇಳು. ಇವಾಗ ಅವ್ರ ಎದುರಿಗೆಲ್ಲನೇ ಎಷ್ಟು ಸಾದ್ರ ಆದ್ಲೆ ಅವಳು, ಎಷ್ಟು ಸಾದ್ರ ಆದ್ಲು ಗೊತ್ತೇ. ಇವಾಗ ಲೇಟ ನಾನು ಹೇಳ್ತಿದ್ದೆ ಅವನ್ನ ಕಳಿಸೆ, ಕೆಲ್ಸಕ್ಕೆ ಕಳಿಸಿ ಅಂತ ಹೇಳಿ. ಕೆಲ್ಸಕ್ಕೆ ಕಳಿಸ್ದಂಗೆಲ್ಲ ಹಾಳು ಮಾಡಿ ನಮ್ಮದು ಹೊಲ ಮನೆ ದುಡ್ಡೆಲ್ಲ ಕೊಟ್ಟು ಹಾಳು ಮಾಡಿ ಬೆಂಕಿ ಕಿದ್ಲು. ಇಸ್ಪೆಟ್ಟಾಡಕ್ಕೆ ಹೋಗಿ, ಇಸ್ಪೆಟ್ಟಾಡಕ್ಕೆ ಹೋಗು ಅಂತ ಇವಳೆ ಇಲ್ಲದೆಲ್ಲ ಹೇಳ್ಕೊಟ್ಟು ಅವನು ಹಾಳಾಗೋದಕ್ಕೆ ಕಾರಣ ಇವಳೆ. ಹ್ಞೂ, ಮತ್ತೆ ಇವಳ ಬುದ್ಧಿ ಏನಾದ್ರೂ ನನಗೆ ಸರ್ ಬರಲ್ಲ ಕಣ್ ಬಗ್ಗೆ. ಹ್ಞೂ, ಒಳ್ಳೆಳಲ್ಲ ಇವಳು. ಇವಳು ಹೆಂಗೆ ಥರ ತಿಗಡಿ ನನಗೆ ಆಗ್ಲಾಳು ನಮ್ಮ ಮನೆಯಾಗಿ. ಇವಳಿಗೂ ನನಗೂ ಇಲ್ಲದ್ದು ಹೇಳ್ಕೊಡ್ತಾಳೆ ಬಂದ್ರಿ. ಒಳ್ಳೆಳಲ್ಲ, ಯಾಕನ ಬತ್ತಾಳ ಅಮ್ಮಂಗಾಗುತ್ತೆ. ಗನ್ವ ಉಣ್ತಾಳೆ ನಾನು ಮಾಡಿಕ್ಕಿರೋದ್ನ. ಗನ್ವ ಒಂದು ತಟ್ಟೆ ಅನ್ನ ಮುದ್ದೆ ಒಟ್ಟು ಗನ್ವ ತಿಂತಾಳೆ. ತಿಂತ ತಿಂತಾನ ಏನೇನು ಸಾರು ಚೆನ್ನಾಗಿ ಮಾಡಲ್ ತಿನ್ ಮಜ್ಜಿ ಅಂತಾಳೆ ನನ್ನ. ನಾನು ಅದಕ್ಕೆ ಸರಿ ಬೈದ್ಬಿಡ್ತೀನಿ. ಏಯ್ ನಡಿ ಎದ್ದ ಸಿಕ್ಕಿ ಅಂತ ಹೇಳಿ. ಅವಳು ಏನೋ ಇಲ್ಲಿ ಮನೆಯಾಗ ಬಿಡಿಸ್ಯಾಣೆ ಅಂದ್ರೆ ನಾನೇ ಸುಮ್ಮನಿರಲ್ಲ ನೋಡಿ ಅವಳು ಇರ್ತೀನಿ. ಓ, ಇವಾಗ ಬಿಡು, ಅವಳು ಹೇಳಲ್ಲ. ಇರಬೇಡ ಇಲ್ಲ ಮನೆಯಾಗೆ ಅಂತೇಳಿ ಅವಳು ಹೇಳಲ್ಲ, ಇರಲ್ಲ, ಹೋಗ್ತಾಳೆ. ಹೋಗಿ ಅವಳ ಜೊತೆಗೆ ಇರಲಿ ಅವಳು, ಎದುರು ಗೊತ್ತಾಗುತ್ತೆ. ನನ್ನ ತಂಗಿನ ಇಲ್ಲ ಕಣಮ್ಮ, ಈ ಮನೆಯಾಗ ಇರಬೇಡ, ಜಾಗಿಲ್ಲ ಅಂತ ಹೇಳಿ ಇದ್ದಿದ್ದಂಗೆನೆ ಹೇಳ್ಬಿಟ್ಟೆ ನಾನು. ಇದ್ದಿದ್ದಂಗೆ ಹೇಳಿ ಕಳಿಸ್ತಿ, ಯಾಕೆ ಸುಮ್ಮನೆ ಇರಿಸ್ಕೊಂಡ್ರೆ ನಮಗೆ ತಲೆನೋವು, ಅವಳು ಹೋಗಲ್ಲ ಏನಿಲ್ಲ ಅಂತ ಹೇಳಿ ಅದಕ್ಕೆ ಕಳಿಸ್ತಿ. ಈಗ ಗೊತ್ತಾಯ್ತು ಅವಳಿಗೆ. ಕೆಲಸ ಕಳಿಸ್ಬೇಕಾ, ಗಂಡನ ಕೆಲಸ ಕಳ್ಸ್ಕೊಂಡು ದುಡ್ಕೋಬೇಕಾ, ಮುಂದೆ ಕುಣ್ಸ್ಕೊಂಡಿದ್ರೆ ಆಗುತ್ತೆ ಜೀವನ ಇಂಥ ಮಾಡಿ. ಏನು ಹೇಳೋಣ ನಾವು, ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.